ರಾಜೀನಾಮೆ ಕೊಟ್ಟರೆ ನ್ಯಾಯ ಸಿಗೋದಿಲ್ಲ, ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಅಲ್ಲಿಯವರೆಗೂ ಕೂಡ ಸಮಾಧಾನ ಇಲ್ಲ ಅಂತ ಹೇಳಿ. ನೋಡಿ, ಕೇವಲ ರಾಜೀನಾಮೆ ಕೊಟ್ಟರೆ ನ್ಯಾಯ ಸಿಕ್ಬಿಡ್ತಾ? ಅಷ್ಟು ಹಣ ವಾಪಸ್ ಬರಬೇಕು, ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು, ಯಾರು ತಪ್ಪು ಮಾಡಿದ್ರೆ ಅವರ ವಿರುದ್ಧ ಕುಟುಂಬಕ್ಕೆ ಸೂಕ್ತ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮೃತ ಚಂದ್ರಶೇಖರ್ ಪತ್ನಿ ಕವಿತಾ ಚಂದ್ರಶೇಖರ್ ಅವರು ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ದಾರೆ. ತಮ್ಮ ಪರ ನಿಂತು ವರದಿ ಮಾಡಿದ್ದಕ್ಕೆ ಕವಿತಾ ಚಂದ್ರಶೇಖರ್ ರಿಪಬ್ಲಿಕ್ ಕನ್ನಡಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಏನ್ ಮಾತಾಡಿದ್ದಾರೆ ಕವಿತಾ ಚಂದ್ರಶೇಖರ್ ಅವರು, ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿದ್ದಂತಹ ಚಂದ್ರಶೇಖರನ್ ಅವರ ಆತ್ಮಹತ್ಯೆ ನಂತರ ಈಗ ಸಚಿವ ನಾಗೇಂದ್ರ ಅವರು ರಾಜೀನಾಮೆಗೆ ಮುಂದಾಗಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮೃತ ನೌಕರರಾಗಿದ್ದಾರೆ ಚಂದ್ರಶೇಖರ್ ಅವರು, ಅವರ ಪತ್ನಿ ಆಗಿರುವಂತಹ ಕವಿತಾ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್, ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಅವರು ರಾಜೀನಾಮೆಗೆ ಮುಂದಾಗಿದ್ದಾರೆ ಮೇಡಮ್.
ಸರ್, ಅದೇ ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅದು ಅವರು ರಾಜಕೀಯದ್ದು ಬೆಳವಣಿಗೆ ಇರೋದ್ರಿಂದ ಅದು ರಾಜಕೀಯಕ್ಕೆ ಸಂಬಂಧಪಟ್ಟಿತ್ತು ಸರ್. ನಮಗೇನಂದರೆ ಈ ಹಗರಣ ಇದು ಬೇರೆ ಆದರೂ ಅಲ್ಲಿ ಆಫೀಸಲ್ಲಿ ಏನು ಸತ್ಯ ನಡೀತು ಅನ್ನೋದು ಹೊರಗಡೆ ಬರಬೇಕು, ಹೆಚ್ಚಿನ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಅಷ್ಟೇ ಕೇಳ್ಕೊತಾರೆ
ಮೇಡಮ್, ಈಗ ನಿಗಮದ 3 ಜನ ಅಧಿಕಾರಿಗಳ ಜೊತೆಗೆ ಸಚಿವರ ಮೌಖಿಕ ಆದೇಶ ಅಂತ ಹೇಳಿ ಬಳಸಿದ್ರು
ಬರ್ದಿದ್ದಾರೆ ಸರ್. ಹೌದು, ಸಚಿವರ ಆದೇಶದ ಮೇರೆಗೆ ಅಂತಾನೆ, ಮೌಖಿಕ ಆದೇಶದ ಮೇರೆಗೆ ಅಂತ ಬರೆದಿದ್ದಾರೆ. ಅವ್ರ ಹೆಸರು ಎಲ್ಲೂ ಮೆನ್ಷನ್ ಮಾಡಿಲ್ಲ ಸರ್, ಅವರು ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವರು.
ಇವತ್ತು ಸಚಿವರು ರಾಜೀನಾಮೆಗೆ ಮುಂದಾಗ್ತಿರುವಂಥದ್ದು ಮೇಡಮ್, ಈ ತನಿಖೆ ಎಲ್ಲವೂ ನ್ಯಾಯಸಮ್ಮತವಾಗಿ ನಡೀತಾ ಇದೆಯಾ ಅಂತ?
ನ್ಯಾಯವಾಗಿ ನಡೀತಾ ಇದೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸರ್, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇನ್ನೂ ಹೆಚ್ಚಿನ ತನಿಖೆ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್ ನಾವು.
ಸಚಿವರ ರಾಜೀನಾಮೆಯಿಂದ ತೃಪ್ತಿ, ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆಯಾ ಮೇಡಮ್?
ಸಿಗತ್ತೆ ಅಂತ ನಂಬಿದ್ದೀವಿ ಸರ್. ಆದರೆ ನಮ್ಮ ಮನೆಯಲ್ಲಿ ಆಫೀಸ್ ಒಳಗಡೆ ಏನು ನಡೀತು, ಅವ್ರು ಏನು ಅಷ್ಟೊಂದು ನೊಂದು ಏನಕ್ಕೆ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೆ ಸತ್ಯ ಹೊರಗಡೆ ಬರಬೇಕು ಸರ್. ನಾನು ಅದನ್ನೇ ಕೇಳ್ಕೊತಾ ಇರೋದು.
ಮೇಡಮ್, ಸರ್ಕಾರಕ್ಕೆ ಏನ್ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನೆಂದರೆ ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಸರ್ ನನಗೆ. ಯಾಕಂದರೆ ಅವ್ರಂಥ ಮನುಷ್ಯ ಅಲ್ಲ, ತುಂಬ ನಿಷ್ಠಾವಂತ ಅಧಿಕಾರಿಯವರು. ಅವ್ರ ಸಾವಿಗೆ ನ್ಯಾಯ ಬೇಕು ಸರ್. ನಾನು ಅವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಅಷ್ಟೇ ನಾನು ಕೇಳ್ಕೊತಾ ಇರೋದು.
ಮೇಡಮ್, ಈ ಪ್ರಕರಣದಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ, ಕೋಟ್ಯಾಂತರ ರೂಪಾಯಿ ಬೇರೆ ಕಡೆ ಹೋಗಿದೆ, ಮತ್ತೆ ವಾಪಸ್ ಬರ್ತಿದೆ ಮೇಡಮ್. ಈಗ ಬರ್ತಿದೆ, ಏನ್ ಪ್ರಯೋಜನ?
ಸರ್? ಅವ್ರ ಜೀವಂತ ಇರುವಾಗಲೇ ಅದು ನಡಿಲಿಲ್ದಂಗೆ ಇದ್ದಿದ್ರೆ ಇವತ್ತು ನಮ್ಮ ಮನೇಲಿ ಒಂದು ಇರ್ತಾ ಇದ್ರಲ್ಲ ಸರ್, ನಮ್ಮ ಮನೇಲಿ ಇರ್ತಾಯಿದ್ರು, ನಮಗೂ ಒಂದು ಆಧಾರ ಇರ್ತಾ ಇತ್ತಲ್ಲ ಸರ್. ಈಗ ನಮ್ಗೆ ಎಷ್ಟು ತೊಂದರೆ, ನಮಗೆ ನೋವು, ನಾವೇ ತೊಂದರೆ ಅನುಭವಿಸ್ತಾ ಇರೋದು. ಸರ್ಕಾರ ಆಗಲಿ ಇದ್ರಲ್ಲಿ ಭಾಗಿಯಾದವ್ರು ಯಾರೂ ಅನುಭವ ಇದಾಗಲ್ಲ ಸರ್. ನಾವೇ ಇದ್ರಲ್ಲಿ ತೊಂದರೆ ಅನುಭವಿಸ್ತಾ ಇರೋದು, ನಮಗೆ ನೋವಾಗಿರೋದು. ಅದನ್ನೇ ಫಸ್ಟೇ ಹಗರಣ ಮಾಡಲಿಲ್ದಂಗೆ ಇದ್ರೆ ನಮ್ಮ ಜೀವ ಉಳಿತಾ ಇತ್ತಲ್ಲ ಸರ್. ಈಗ ಜೀವ ಅವ್ರು ಅಷ್ಟೊಂದು ನೊಂದು ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಅವ್ರಿಗೆ ಎಷ್ಟೊಂದು ಪ್ರೆಷರ್ ಕೊಟ್ಟಿರ್ತಾರೆ, ಎಷ್ಟೊಂದು ಮಾನಸಿಕವಾಗಿ ಅವ್ರಿಗೆ ಹಿಂಸೆ ಆಗಿರೋದು ನಮಗೆ ಬೇಕು ಸರ್.
ಕೇವಲ ಒಂದು ರಾಜೀನಾಮೆಯಿಂದ ಅವರ ಸಾವಿಗೆ ನ್ಯಾಯ ಸಿಗುತ್ತಾ ಅಂತ?
ಇಲ್ಲ ಸರ್, ತಪ್ಪಿತಸ್ಥರು ಯಾರಿದ್ದಾರೋ ಅವರೆಲ್ಲ ಹೊರಗಡೆ ಬರಬೇಕು ಸರ್, ನ್ಯಾಯ ಸಿಗಬೇಕು ಸರ್ ಅಷ್ಟೇ.
ಕೇವಲ ರಾಜೀನಾಮೆ ಕೊಟ್ಟರೆ ಸಾಕಾಗಲ್ಲ, ನ್ಯಾಯ ಸಿಗಬೇಕು.
ಸರ್. ಅದನ್ನೇ ಹೇಳ್ತೀನಲ್ಲ, ತನಿಖೆ ಮುಖಾಂತರ ನಾವು ಇನ್ನೊಬ್ಬರ ಮೇಲೆ ನಾನೇನು ಹೇಳ್ತಾ ಇಲ್ಲ ಸರ್, ಯಾರ ಮುಖಾಂತರನೂ ಹೇಳ್ತಾ ಇಲ್ಲ. ತನಿಖೆಯಿಂದನೇ ಹೊರಗಡೆ ಬರಬೇಕು, ಸತ್ಯ ಹೊರಗಡೆ ಬರಬೇಕು, ನಮ್ಮ ಮನೆಯ ಸಾವಿಗೆ ನ್ಯಾಯ ಬೇಕು, ನಾವು ಅದನ್ನೇ ಕೇಳ್ಕೊತಾರೆ ಸರ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.